ತುಂಬಾ ಚೆನ್ನಾಗಿ ಮಳೆ ಆಗಿರೋದ್ರಿಂದ ನೋಡಿ ನೀರು ತುಂಬಿ ತುಳುಕ್ತಾ ಇದೆ. ಇದೇ ತರ ತುಂಬಾ ಸ್ನೇಹಿತರೆ, ಕೆರೆ ತುಂಬಿರೋದ್ರಿಂದ ನೋಡಿ ಚಿಕ್ಕ ಬಲೆಯಲ್ಲಿ ಎಷ್ಟು ಮೀನುಗಳು ಸಿಕ್ಕಿದೆ ಅಂತ. ವಾವ್, ನೋಡ್ರಿ.
ಉಗಮ ಸ್ಥಾನ ಕಲ್ಲತ್ತಿಗಿರಿ ಅಂತ ಹೇಳ್ತಾರೆ.
ಹಾ
ಕಲ್ಲತ್ತಿಗಿರಿಯಿಂದ ಹುಟ್ಟಿದ್ದು
ಹಾ
ವಾಣಿವಿಲಾಸ ಸಾಗರವನ್ನು ಸೇರುತ್ತೆ.
ಹಾ ಇಲ್ಲಿ ಯಾವ್ಯಾವ ಮೀನ್ ಸಿಗುತ್ತೆ?
ಗೌರಿ ಅನ್ನೋದು ಒಂದು ಜಾತಿ ಇದೆ, ಅದು ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ.
ಓಕೆ. ಹಾ ಹಾ ಎಷ್ಟು ರುಚಿ ಇರುತ್ತೆ ಹೇಳಪ್ಪಿ? ಹಾ ಹಾ ಹಾ
ಜಿಲೇಬಿ, ಗೌರಿ ಮೀನು, ಬಾಳೆ ಮೀನು, ಆಮೇಲೆ ಕಾಮ್ ಕರ್ಪ ಅಂತ ಬರ್ತವೆ, ಅವು ಬರ್ತವೆ.
ಹಾ
ಅದಾದಮೇಲೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ವೇದಾವತಿ ನದಿಯ ಹಿನ್ನೀರು. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಸಿ ಹೆಂಗ್ ಕಾಣಿಸ್ತಾ ಇದೆ ಅಂತಂದ್ರೆ ಏನೊಂದು ಇದ್ರ ತರನೇ ಕಾಣಿಸ್ತಾ ಇದೆ, ದೊಡ್ಡದೊಂದು ಕೆರೆ ತರ ಕಾಣಿಸ್ತಾ ಇದೆ. ಆಕ್ಚುಲಿ ಬಂದ್ಬಿಟ್ಟು ಇದು ನೋಡಿ ವೇದಾವತಿ ನದಿಯ ಹಿನ್ನೀರು ಎಲ್ಲ ತುಂಬಿಬಿಟ್ಟು ನೋಡಿ ಈ ತರ. ಆ ಹತ್ತತ್ರ ಇದು ಬಂದ್ಬಿಟ್ಟು ಮತ್ತೋಡು ಹೋಬಳಿ ಅರಳ್ಳಿ ಗ್ರಾಮ ಇದು. ನೋಡಿ ನಿಮ್ಗೆ ಹೆಂಗ್ ಕಾಣಿಸ್ತಾ ಇದೆ ವೇದಾವತಿ ನದಿ ಇಲ್ಲಿವರ್ಗ ಇದೆ. ಇದ್ರದ್ದು ಹಬ್ಬಿರೋದು ಇದು ಈ ತರ ನೋಡಿ, ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಏನು ಕಾಣಿಸೋದೇ ಇಲ್ಲ, ಆ ತರ ಇದೆ ನೋಡಿ ನೀರು. ನೋಡಿ ಇಲ್ಲಿ ಬಂದ್ಬಿಟ್ಟು ಏರಿ ಇದು, ತೋಟಗಳಿಗೆ ಹೋಗೋಕೆ ಏರಿ ಇದು. ನೋಡಿ ಈ ಕಡೆಗಲೆ ಇಷ್ಟು ನೀರಿದೆ. ಊರಿಂದ ಇದು ಕೆರೆ ನೋಡಿ, ಇಲ್ಲೂ ಅಷ್ಟೇನೆ. ಹತ್ತತ್ರ ಬಂದ್ಬಿಟ್ಟು ಇದು ಊರ ಹತ್ರಕ್ಕೆ ಬಂದಿದೆ ನೀರು. ಹೋದ ವರ್ಷ ಮಳೆ ಇಲ್ದಿರೋ ಕಾರಣ ಕಡಿಮೆ ಆಗಿತ್ತು, ಈ ಕೆರೆ ತುಂಬಿರ್ಲಿಲ್ಲ. ಈ ವರ್ಷ ತುಂಬಾ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಇಲ್ಲಿ ನೋಡಿ ಈ ತರ ತುಂಬಿದೆ. ಹತ್ತತ್ರ ಇದು ಊರಿಗೆ ಆ ಹತ್ರಕ್ಕೆ ಬಂದಿದೆ ಆಲ್ರೆಡಿ. ಇದು ನೀರು ಊರ ಹತ್ರಕ್ಕೆ ಬಂದಿದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಲಾಸ್ಟ್ ಟೈಮು ವಿಡಿಯೋದಲ್ಲಿ ಇದೇ ತರ ನಾನು ವಿಡಿಯೋ ಮಾಡಿ ಹಾಕಿದ್ದೆ ನೋಡಿ, ಸೇಮ್ ಈ ತರ. ಅಂದ್ರೆ ನಮಗೆ ಹೋದ ವರ್ಷ ಅಲ್ಲ ಆಚೆ ವರ್ಷ ಇದು ಆರಿಂಗ್ ಕಡಿಮೆ ಇದ್ರದ್ದು ನೀರು ಬಂದಿತ್ತಲ್ಲ, ಫುಲ್ ಇದ ಆಯ್ತಲ್ಲ ಅಂತಂದ್ರೆ ಕೋಡಿ ಬಿದ್ದಿತ್ತಲ್ಲ, ಅವಾಗಲೂ ಅಷ್ಟೇನೆ ಇದು ಫುಲ್ ತುಂಬೋಗ್ಬಿಟ್ಟಿತ್ತು. ಹತ್ತತ್ರ ಊರ ಹತ್ರಕ್ಕೆ ಬಂದಿತ್ತು ನೀರು. ಇಲ್ಲಿ ನೋಡಿ ಈ ಸಲನೂ ಅದೇ ಥರ ಆಗಿದೆ. ಇಲ್ಲಿ ನೋಡಿ ಇಲ್ಲಿ ಮೀನು ಹಿಡಿತಾ ಇದ್ದಾರೆ. ಇಲ್ಲಿ ನೋಡಿ ನೋಡಿ ಮೀನು ಹಿಡಿತಾ ಇದ್ದಾರೆ. ಲೈಟ್ ಕಂಬಗಳು ನೋಡಿ ಅರ್ಧ ಆಲ್ರೆಡಿ ಮುಳುಗಿದಾವೆ ನೋಡಿ, ಈ ಥರ ಕಾಣಿಸ್ತಾ ಇದೆ ನೀರು. ನೋಡಿ ನಾನು ಝೂಮ್ ಮಾಡ್ತಾ ಇರೋದು ನಾನು ನಿಮಗೆ. ಇಲ್ಲಿ ನೋಡಿ ಈ ಸಲ ತುಂಬ ಚೆನ್ನಾಗಿ ಮಳೆ ಆಗಿರೋದ್ರಿಂದ ನೋಡಿ ನೀರು ತುಂಬಿ ತುಳುಕ್ತಾ ಇದೆ. ಇದೇ ಥರ ತುಂಬ ಮಳೆ ಬಂತು ಅಂತಂದರೆ ಹತ್ತತ್ರ ಊರ ಹತ್ರಕ್ಕೆ ಬಂದ್ಬಿಡುತ್ತೆ. ಆ ಥರ ಮಳೆ ಬಂದಿದೆ ಈ ಸಲ. ತುಂಬಾನೇ ಚೆನ್ನಾಗಿ ಮಳೆ ಆಗಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಮೀನಿನ ಬಲೆಗಳು ಬಿಡ್ತಾ ಇದ್ದಾರೆ ನೋಡಿ, ಈ ಥರ ಬಿಟ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ನೋಡಿ ಇವಾಗ ಬಲೆ ಎತ್ತುತ್ತಾ ಇದ್ದಾರೆ.
ಅವ್ರು ಹೇಳೋ ಪ್ರಕಾರ ಈ ಸಲ ನೀರು ತುಂಬ ಮಳೆ ಆಗಿರೋದ್ರಿಂದ ಇದು ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈ ಥರ ಬಲೆ ಎತ್ತುತ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಇಲ್ಲಿ ನೋಡಿ ಮೀನು ಹಿಡಿತಾ ಇದ್ದಾರೆ. ಇವಾಗ ನೀರು ತುಂಬಿರೋದ್ರಿಂದ ನೋಡೋಣ ಹೆಂಗೆ ಅನುಕೂಲ ಆಗತ್ತೆ ಅಂತ ಮಾತಾಡ್ಸೋಣ ಇವ್ರನ್ನ.
ಏನ್ ತೊಂದರೆ ಆಗತ್ತೆ?
ಏನೂ ಇಲ್ಲ.
ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಇವಾಗ ಮೀನು ಹಿಡಿಯೋಕೆ ಅಂತ ಹೊರಟಿದ್ದಾರೆ, ಮಾತಾಡ್ಸೋಣ. ಅಣ್ಣ, ಇವಾಗ ತುಂಬಾ ಮಳೆ ಬಂದಿರೋದ್ರಿಂದ ಹೆಂಗ್ ಅನ್ನಿಸ್ತಾ ಇದೆ?
ಹ್ಮ್
ಮೀನು ಏನಾರ ಸಿಗ್ತಾವ ನಿಮ್ಗೆ, ಇಲ್ಲ ಕಷ್ಟ ಆಗ್ತಾ?
ಇಲ್ಲ ಇಲ್ಲ, ಈ ನಡಿ ನೀರು ಬಂದ್ರೆ ಏನು ಏನು ಬರ್ತಾ ಇಲ್ಲ.
ಎಲ್ಲ ಕಾರಣ ಸಿಗ್ತಿಲ್ಲ.
ಹಾ ಹಾ ಹೌದಾ?
ಮೀನು ಸುಮ್ಕೆ ನೀರು ಬಂದಿರೋದೇ, ಮೀನು ಬ್ಯಾಟ್ ಆಗ್ತಿಲ್ಲ. ಹಾ,
ಓಕೆ. ಇಷ್ಟು ಈ ಥರ ತುಂಬಿರೋದು ಹೋದ ವರ್ಷ ಬಂದಿರಲಿಲ್ಲ, ಮಳೆ ಕಡಿಮೆ ಆಗಿತ್ತು. ಈ ವರ್ಷ ತುಂಬಾ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಇಷ್ಟು ನೀರು ಬಂದಿದೆಯಲ್ಲ, ಹೆಂಗ್ ಅನ್ಸುತ್ತೆ?
ಏನು ಅನ್ಸುತ್ತೆ, ನೀರು ಬಂದೈತೆ ಅಂತ ಅನಿಸುತ್ತೆ.
ನೀರು ಬಂದೈತೆ, ನೀರು ಬಂದಿರೋದು ಖುಷಿ ಆಗ್ತೈತೆ, ಬ್ಯಾಟ್ ಇಲ್ಲ ಅಷ್ಟೇ ಆಗಿರೋದು.
ಹಾ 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 ಓಕೆ.
ಬೇಡವಾ
ಇನ್ನು ಒಂದು ಸ್ವಲ್ಪ ಜಾಸ್ತಿ ಮಳೆ ಬಂತು ಅಂತಂದ್ರೆ ಊರ ಹತ್ರಕ್ಕೆ ಹೋಗುತ್ತೆ ಅನ್ಸುತ್ತಲ್ಲ?
ಹ್ಞೂ, ಊರ ಹತ್ರಕ್ಕೆ ಬರುತ್ತೆ.
ಓರ್ ಬಡ್ಡಿಗೆ ಮನೆ ಬಡ್ಡಿಗೆ ಬರ್ತವೆ.
ಹಾ ಹಾ ಹಾ
ಮನೆ ಬಡ್ಡಿಗೆ ಮಾಮೂಲಿ ನೀರು ಮತ್ತೆ ಮೊದ್ಲೆಷ್ಟು ಬರುತ್ತೆ ಅಷ್ಟೇ ನೀರು ಈಗ ಮುನ್ನೂರು ವರ್ಷ ಬಂದಿತ್ತಲ್ಲ ಅಷ್ಟು ನೀರೇ ಬರೋ ಬರುತ್ತೆ ಬರುತ್ತೆ ಬರಬೇಕು ಅಂತ ಬರುತ್ತಂತ ಸಾ ಇದೈತಿ ಭರವಸೆ.
ಹಾ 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 ಹೌದು. ಇವಾಗ ಮಳೆ ಏನೋ ಬಂತು ಅಂತಂದ್ರೆ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಓಕೆ ಓಕೆ, ಸರಿ ಅಣ್ಣ, ಮಾಡ್ರಿ.
ಮೊದ್ಲೆಷ್ಟಿತ್ತು ಅಷ್ಟೇ ನೀರು ಬರುತ್ತೆ.
ಹಾಂ, ಓಕೆ ಅಣ್ಣ, ಓಕೆ, ಹೋಗ್ಬರ್ರಿ. ಇಲ್ಲಿ ನೋಡಿ ಸ್ನೇಹಿತರೆ, ಹಿಂಗೆ ಅಂತಂದ್ರೆ ಇದು ನದಿ ಹರಿಯೋ ಜಾಗನೇ ಎಲ್ಲೋ ಇದೆ ಆಯ್ತಾ. ಅದ್ರದ್ದು ಹಿನ್ನೀರು ತುಂಬಿ ಹರಿತಾ ಇರೋ ನೀರು ಇಲ್ಲಿವರೆಗ ಸ್ಪ್ರೆಡ್ ಆಗಿದೆ. ಅಂದ್ರೆ ಅಂದ್ರೆ ಇದ್ರದ್ದು ವಿಸ್ತಾರ ನೋಡಿ ಎಷ್ಟು ದೊಡ್ಡದಿದೆ. ಒಂದು ನದಿ ಹರಿಬೇಕು ಅಂತಂದ್ರೆ ಅದ್ರದ್ದು ವಿಸ್ತಾರ ಎಷ್ಟು ದೊಡ್ಡದಿದೆ ಅಂತಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಊಹೆನೂ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿದೆ. ಮಳೆ ಅಷ್ಟು ಚೆನ್ನಾಗಿ ಬಂತು ಅಂತಂದ್ರೆ ನೋಡಿ ಇಲ್ಲಿವರೆಗ ನೀರು ಹಬ್ಬಿದೆ ಅಂತಂದ್ರೆ ನೋಡಿ ಕಾಣಿಸೋದೇ ಇಲ್ಲ ನಿಮ್ಗೆ. ಹಾ, ಸುತ್ತಲೂ ಎಲ್ಲ ಅಕ್ಕಪಕ್ಕದಲ್ಲಿರೋ ತೋಟಗಳಾಗ್ಲಿ ಹೊಲಗಳಾಗ್ಲಿ ಎಲ್ಲ ಮುಳುಗಡೆ ಆಗಿದೆ. ಅಷ್ಟು ನೀರು ಇಲ್ಲಿವರೆಗ ವಿಸ್ತಾರ ಆಗಿದೆ. ನದಿ ಅಂತಂದ್ರೆ ಹಂಗೇನೆ ಎಷ್ಟು ದೊಡ್ಡದಾಗಿದೆ ಅಂತಂದ್ರೆ ಹೇಳಕ್ಕಾಗಲ್ಲ, ಎಷ್ಟೋ ದೂರದಲ್ಲಿದೆ ನದಿ ಹರ್ಕೊಂಡ್ ಹೋಗೋ ಜಾಗ. ಅಲ್ಲಿಂದ ಬಂದ್ಬಿಟ್ಟು ನದಿ ಹರ್ಕೊಂಡು ಹೋಗ್ಬಿಟ್ಟು ಸೀದಾ ಆರಿನ ಕಣಿವೆ ಡ್ಯಾಮ್ ಇದೆಯಲ್ಲ ಅಲ್ಲಿಗೆ ಹೋಗುತ್ತೆ. ಅದ್ರದ್ದು ಹಿನ್ನೀರು ಬಂದ್ಬಿಟ್ಟು ನೋಡಿ ಇಲ್ಲಿವರೆಗ ವಿಸ್ತಾರ ಆಗಿದೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ದೂರ. ಆ ನೀರಿಗೂ ಮತ್ತೆ ಆ ಮೋಡಕ್ಕೂ ಗೊತ್ತೇ ಆಗಲ್ಲ, ಅಷ್ಟು ದೊಡ್ಡದಾಗಿದೆ ಇದ್ರದ್ದು. ಬನ್ನಿ ಸ್ನೇಹಿತರೆ, ಇಲ್ಲಿ ಬಂದ್ಬಿಟ್ಟು ಆ ಕೆರೆ ಇನ್ನೇನು ಕೋಡಿ ಬೀಳೋ ಜಾಗದಲ್ಲಿ ಹೋಗಿ ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲಿ ಕೋಡಿ ಬಿದ್ದಿದೆ, ಕೆರೆ ಕೋಡಿ ಬಿದ್ದಿದೆ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಮಕ್ಕಳೆಲ್ಲ ಬಂದಿದ್ದಾರೆ ನೋಡೋದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಬನ್ನಿ ಸ್ನೇಹಿತರೆ, ಅಲ್ಲಿ ಒಳಗಡೆ ಹೋಗೋಣ. ಹಾಂ.
ನೋಡಿ ಕೋಡಿ ಬಿದ್ದಿದೆ ನೀರು. ಈ ಕಡೆದ ಕೆರೆ ಫುಲ್ ತುಂಬಿಬಿಟ್ಟು ಈ ಕಡೆ ಬಿದ್ದಿದೆ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಕೆರೆ ತುಂಬಿರೋದ್ರಿಂದ ನೋಡಿ ಚಿಕ್ಕ ಬಲೆಯಲ್ಲಿ ಎಷ್ಟು ಮೀನುಗಳು ಸಿಕ್ಕಿದೆ ಅಂತ. ವಾವ್, ನೋಡ್ರಿ, ಜಸ್ಟ್ ಏನಿಲ್ಲ, ಬಲೆ ಹಾಕ್ತಾರೆ, ಹಿಂಗ್ ಹಿಡ್ಕೊಂತಾರೆ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಇದ್ರೊಳಗಡೆ ಮೀನಿದೆ, ಹಿಡಿತಾ ಇದಾರೆ. ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲಿಂದ ಈ ಕಡೆ ಹೊಲಗಳಿಗೆ ಹೋಗಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿಂದ ಹೊರಗ ಹೊಲಗಳಿಗೆ ಹೋಗ್ತಾರೆ. ನಮಗೆ ಎಷ್ಟು ಬೇಕು ಅಷ್ಟು ಮೀನುಗಳನ್ನ ಇಲ್ಲೇನೆ ಆರಾಮಾಗಿ ಹಿಡ್ಕೋಬೋದು. ಇಲ್ಲಿ ನೋಡಿ, ಇವಾಗ ಬಲೆ ಹಾಕ್ತಾರೆ, ಇದನ್ನ ಇವಾಗ ಹಾಕ್ ಹಾಕ್ತಾರೆ ಅಯ್ಯಾರು. ಹಾ ಹಾ ನೋಡಿ, ಹಿಂಗ ಹಾಕೋದು, ತಕ್ಕೊಳೋದು ಅಷ್ಟೇನೆ. ಹ್ಮ್ ಎಲ್ಲಿ ನೋಡಿ,
ಹ್ಞೂ ಹ್ಞೂ ಬಂದ ಬಂದ ಒಂದು ಎರಡು ಎರಡು ಬಂದ.
ಹಾ ನೋಡಿ, ಒಂದೆರಡು ಬಂದಿದೆ ಇವಾಗ. ಹಾ ಬನ್ನಿ ಸ್ನೇಹಿತರೆ, ಇಲ್ಲಿ ಮಾತಾಡ್ಸೋಣ. ವೇದಾವತಿ ನದಿ ನೋಡಿ ಇಲ್ಲಿವರೆಗೂ ಹಬ್ಬಿರೋದು ಹಿನ್ನೀರಿಂದು, ಇದ್ರ ಬಗ್ಗೆ ಒಂದ್ ಸ್ವಲ್ಪ ವಿವರ ತಿಳ್ಕೊಳೋಣ. ವೇದಾವತಿ ನದಿದು ಹಿನ್ನೀರು ಎಲ್ಲಿವರೆಗೂ ಹಬ್ಬಿದೆ, ಇದ್ರದ್ದು ಹರಿಯೋ ಜಾಗ ಯಾವುದು, ಎಷ್ಟು ದೂರದಿಂದ ಇಲ್ಲಿವರೆಗೂ ಹಬ್ಬಿತೆ ಇದು ನೀರು, ಇನ್ನ ತುಂಬಾ ಜಾಸ್ತಿ ಮಳೆ ಬಂತು ಅಂದ್ರೆ ಊರ ಹತ್ರಕ್ಕೆ ಬರುತ್ತಲ್ಲ, ಅದ್ರದ್ದು ಒಂದ್ ಸ್ವಲ್ಪ ಹೇಳ್ರಿ. ಹಾಕಿ ಬಲೆ ಹಾಕಿ. ಹಾ ಹಾ
ಇದು ವೇದಾವತಿ ನೀರು ಇದು ಉಗಮ ಸ್ಥಾನ ಕಲ್ಲತ್ತಿಗಿರಿ ಅಂತ ಹೇಳ್ತಾರೆ.
ಹಾ
ಕಲ್ಲತ್ತಿಗಿರಿಯಿಂದ ಹುಟ್ಟಿದ್ದು
ಹಾ
ವಾಣಿವಿಲಾಸ ಸಾಗರವನ್ನು ಸೇರುತ್ತೆ.
ಹಾ
ಇದು ಸುತ್ತ ಇಲ್ಲಿ ಈಗ ವಾಣಿವಿಲಾಸ ಸಾಗರದಿಂದ ಮೂವತ್ತ್ಮೂರು ಹಳ್ಳಿನು ಪ ವ್ಯಾಪ್ತಿ ಪ್ರದೇಶವನ್ನು ವ್ಯಾಪಿಸಿದೆ ಅಂತ ಹೇಳ್ತಾರೆ.
ಹಾ ಹಾ ಹಾ
ಇಲ್ಲಿ ಹರಳ್ಳಿಯಲ್ಲಿ ಹತ್ರ ಊರು ಬಡ್ಡಿಗೆ ಬಂದಿದೆ ನೀರು.
ಹಾ
ಇಲ್ಲಿ ಸುತ್ತ ಇನ್ನೂ ಇಪ್ಪತ್ತು ಮೂ ಮೂವತ್ತ್ಮೂರು ಹಳ್ಳಿಯಲ್ಲೂ ಇನ್ನೂ ಆ ಹಳ್ಳಿಯಲ್ಲ ಹತ್ರನೂ ಹತ್ರ ಬಂದಿದೆ. ಈ ವರ್ಷ ಕಡಿಮೆ ಇದೆ ನೀರು, ನೂರ ಇಪ್ಪತ್ತ್ಮೂರು ಅಡಿಯೇ ಇದೆ ಅಂತೆ.
ಹತ್ರ ಬಂದಿದೆ. ಓಕೆ.
ನೂರ ಮೂವತ್ತ್ಮೂರು ಅಡಿಗೆ ಕೋಡಿ ಬೀಳುತ್ತೆ.
ಹಾಂ ಹಾಂ
ಆ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ಅರಳ್ಳಿ ಊರೊಳಗೆ ಇರುತ್ತೆ ನೀರು.
ಹಾಂ ಹಾಂ
ನಮ್ಮ ದಿಬ್ಬದ ಪ್ರದೇಶದಲ್ಲಿ ಇದ್ದೀವಿ, ಊರೆಲ್ಲ ಜೋಪತ್ತಿರುತ್ತೆ.
ಹಾಂ ಜೋಪ್ ಹತ್ತಿರುತ್ತೆ.
ನಾವು ಈ ಮೀನುಗಾರಿಕೆ ಮಾಡ್ಕೊಂಡೆ ಈಗ ನೀರು ಜೀವನ ಮಾಡ್ತಾ ಇದ್ದೀವಿ.
ಹಾಂ ಓಕೆ. ಮತ್ತೆ ಅಯ್ಯ, ಇದು ಲಾಸ್ಟ್ ಟೈಮು ಮಳೆ ಬಂದಿರಲಿಲ್ಲ, ಅದ್ರ ಲಾಸ್ಟ್ ಟೈಮ್ ತಾನೇ ತುಂಬ ತುಂಬಿ ಹತ್ರಕ್ಕೆ ಊರ ಹತ್ರಕ್ಕೆ ಬಂದಿದ್ದು.
ಹಾಂ ಹೌದು, ಈ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಭಾಳಷ್ಟು ನೀರು ಬಂದಿತ್ತು.
ಹೌದು ಹೌದು ಹೌದು, ಮಳೆ ಇರಲಿಲ್ಲ.
ಹೋದ ವರ್ಷ ಅಷ್ಟು ನೀರಿರಲಿಲ್ಲ. ಈ ವರ್ಷ ಮಳೆ ಇದು ಅತಿ ಹೆಚ್ಚಾಗಿರೋದ್ರಿಂದ
ಆ್ಯಕ್ಚುಲಿ ಈ ಈ ಕೆರೆದು ನೀರು ಕಡಿಮೆ ಆಗಿತ್ತು ಅನ್ಸುತ್ತೆ ಅಲ್ವಯ್ಯ?
ಇದು ಈ ಕೆರೆದು ಅರಳ್ಳಿ ಕೆರೆ ಹೊಸ ಕೆರೆ ಇದು.
ಹಾಂ ಹಾಂ
ಈ ಕೆರೆದು ಸ್ವಲ್ಪ ನೀರು ಕಡಿಮೆ ಆಗಿತ್ತು. ಈಗ ಇದು ಇವತ್ತು ಕೋಡಿ ಬಿದ್ದು ಹರಿತಾ ಇದೆ.
ಹಾಂ ಇವು ಕೋಡಿ ಬಿದ್ದಿದೆ, ಹರಿತಾ ಇದೆ.
ಹ್ಞೂ ಆ ಕೋಡಿಯಲ್ಲೇ ನಾವೀಗ ನೀರು ಬೇಟೆ ಮಾಡ್ತಾ ಇರೋದು.
ಓಕೆ, ಅದೇ ಮೀನು ಹಿಡಿತಾ ಇದ್ದೀರಾ.
ಹ್ಞೂ
ಮತ್ತೆ ಇದು ಎಷ್ಟು ಕಿಲೋಮೀಟ್ರ್ ವಿಸ್ತಾರ ಇದೆ ಅಂತ ಏನಾದ್ರು ಹೇಳ್ತೀರಾ? ಇವಾಗ ಹಳ್ಳಿಗೆ ಇವಾಗ ನೀರು ಹರಿತಾ ಇರೋದಕ್ಕೂ ಇವಾಗ ವೇದಾವತಿ ನದಿ ಹರ್ಕೊಂಡು ಹೋಗೋಕ್ಕೂ ಇಲ್ಲಿಗೂ ಎಷ್ಟು ಕಿಲೋಮೀಟ್ರ್ ದೂರ ಇದೆ ಅಂತ?
ಇದು ಹ್ಞೂ
ಒಂದು ಮೂವತ್ತೈದು
ಕಿಲೋಮೀಟರ್ ಐತಿ.
ಇಲ್ಲಿಂದ ವೇದಾವತಿ ಡ್ಯಾಮ್ಗೆ
ಅಲ್ಲಲ್ಲ, ಇಲ್ಲಿಂದ ಹರಿಯುತ್ತಲ್ಲ, ಹರ್ಕೊಂಡು ಹೋಗುತ್ತಲ್ಲ
ಇಲ್ಲಿಂದ ನೀರು ಹರಿಯೋ ನೀರಿಗೂ ಮತ್ತು ನಾ ನಾವಿರೋ ಡಿಸ್ಟೆನ್ಸ್ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗ್ತದೆ.
ಆ ಜಾಗಕ್ಕೆ ಕಿಲೋಮೀಟ್ರ್ ಇದೆ.
ಹಾಂ, ಅಷ್ಟೇ ಡಿಸ್ಟೆನ್ಸ್ ಇದೆ.
ನೋಡಿ ಸ್ನೇಹಿತರೆ, ಏನ್ ಗೊತ್ತಾ, ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಹರಿಯೋದು ವೇದಾವತಿ ನದಿ.
ಎರಡೂವರೆ ಕಿಲೋಮೀಟ್ರಿಂದ ನೀರು ವ್ಯಾಪಿಸುತ್ತೆ.
ತುಂಬಾ ಚೆನ್ನಾಗಿ ಮಳೆ ಆಗಿರೋದ್ರಿಂದ ನೋಡಿ ಇಲ್ಲಿವರೆಗೂ ಹಬ್ಬಿದೆ, ವಿಸ್ತಾರಗೊಂಡಿದೆ ಇದ್ರದ್ದು ಹಿನ್ನೀರು. ನೋಡಿ ಇಲ್ಲಿವರೆಗೂ ಹತ್ತತ್ರ ಊರ ಹತ್ರಕ್ಕೆ ಬಂದಿದೆ. Thank you.
Thanks.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಬಂದ್ಬಿಟ್ಟು ಈ ಅಂದ್ರೆ ನಮ್ದು ಹಿನ್ನೀರು ಪ್ರದೇಶದಲ್ಲಿ ಮೀನಿನ ರುಚಿ ಎಷ್ಟಿರುತ್ತೆ ಅಂತಂದ್ರೆ ಅಷ್ಟು ಅದ್ಭುತವಾಗಿರುತ್ತೆ. ನೋಡಿ ಇಲ್ಲಿ ಯಾವ್ಯಾವ ಮೀನ್ ಸಿಗುತ್ತೆ ಅಂತ ಕೇಳೋಣ ಬನ್ನಿ. ಹಾ, ಇಲ್ಲಿ ಯಾವ್ಯಾವ ಮೀನ್ ಸಿಗುತ್ತೆ?
ಗೌರಿ ಅನ್ನೋದು ಒಂದು ಜಾತಿ ಇದೆ, ಅದು ಒಂದು ಹತ್ತರಿಂದ ಇಪ್ಪತ್ತು ಕೆ ಜಿ, ಹದಿನೈದು ಕೆ ಜಿ ಇದೆಲ್ಲ ಬರುತ್ತೆ.
ಓಕೆ, ಹಾ ಹಾ, ಒಂದ್ ಸ್ವಲ್ಪ ಜೋರಾಗಿ. ಹಾ
ಆಮೇಲೆ ಒಂದು ಮತ್ತು ರಘು, ಮುರುಗಲ್ಲು, ಅವು ಒಂದು ಹತ್ತು ಹದಿನೈದು ಕೆ ಜಿ ತನಕ ಇರುತ್ತೆ.
ಹಾ ಹಾ ಸಿಗ್ತವೆ. ಹಾ, ಅಷ್ಟು ತೂಕ ಸಿಗ್ತವೆ.
ಹಾಂ, ಸಿಗ್ತವೆ.
ಓಕೆ.
ಆಮೇಲೆ ಕಾಟ್ಲ ಬಂದು ಕಾಟ್ಲಾಕು ಅಂತ ಅದೊಂದಿರುತ್ತೆ, ಅದು ಒಳ್ಳೆ ಜಾತಿ.
ಹ್ಮ್ ಹಾಂ ಓಕೆ.
ಅದು ಅದು ಭಾಳ ಫೇಮಸ್ಸಾಗಿ ಬೆಳೆಯುತ್ತೆ ನಮ್ಮ ಡ್ಯಾಮಲ್ಲಿ.
ಹಾಂ ಹಾಂ
ಆಮೇಲೆ ಇನ್ನು ನಾಟಿ ಮೀನು ಜುಲಾಬಿ, ಆಮೇಲೆ ಕೆಮ್ಮೀನು, ಬಾಳೆ ಮೀನು ಸಿಗುತ್ತೆ.
ಹಾಂ ಹಾಂ ಹಾಂ
ಅವು ಮೀನು, ಗಿರ್ಲು, ಗೊದ್ಲೆ ಎಲ್ಲ ಜಾತಿ ಇರುತ್ತೆ, ವೆರೈಟಿ ವೆರೈಟಿ.
ಹಾಂ ಎಲ್ಲ ಜೊತೆ ಇರುತ್ತೆ. ನೋಡಿವಲ್ಲ ಇವಾಗ ಬಂದು ಇಲ್ಲಿ ಅಪ್ಪಿ, ನಿನಗೆ ಅನಿಸ್ದಂಗೆ ನೀನು ಯಾಕೆ ಅಂತಂದ್ರೆ ತುಂಬಾ ಮೀನುಗಳನ್ನ ಹಿಡ್ದಿದ್ಯಾ ಇಲ್ಲಿ ಬಲೆ ಹಾಕಿ.
ಹಾಂ ಹಾಂ
ಅಪ್ಪಿ, ನಿನಗೆ ಯಾವ್ಯಾವ ಮೀನ್ ಸಿಗ್ತವೆ ಅನ್ಸುತ್ತೆ ಇಲ್ಲಿ? ಎಷ್ಟು ವೆರೈಟಿ ಮೀನುಗಳು ಸಿಗ್ತವೆ, ಎಷ್ಟು ರುಚಿ ಇರುತ್ತೆ ಹೇಳಪ್ಪಿ?
ಹಾಂ ಜುಲಾಬಿ, ಗೌರಿ ಮೀನು, ಬಾಳೆ ಮೀನು, ಆಮೇಲೆ ಕಾಮ್ ಕರ್ಪ ಅಂತ ಬರ್ತವೆ, ಅವು ಬರ್ತವೆ.
ಹಾ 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 ಹಾ
ಅದಾದಮೇಲೆ ಬಾಳೆ ಮೀನು ಚೆನ್ನಾಗಿರ್ತವೆ, ಜಿಲಾಬಿನೂ ಚೆನ್ನಾಗಿರುತ್ತೆ, ಎಲ್ಲ ತಿಂದಿದ್ದೀವಿ.
ಹಾ ಹಾ ಎಲ್ಲ ತಿಂದಿದ್ರ?
ಏಡಿಕಾಯಿ ಸಿಗ್ತವೆ, ಮೊದಲು ಸಿಗ್ತಿದ್ವು, ಈಗ ಸಿಗ್ತಿಲ್ಲ.
ಏಡಿ. ಹಾ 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 ಹಾ
ಏಡಿ, ಸೀಗಡಿ ಎಲ್ಲ ಸಿಗ್ತವೆ, ಚೆನ್ನಾಗಿರುತ್ತೆ. ಸಾಂಬಾರು ಮಾತ್ರ ಭಾರಿ ರುಚಿಯಾಗಿರುತ್ತೆ. ಊರಿಗೆ ಬಂದಾಗೆಲ್ಲ ಮೀನು ತಿಂತ ತಿಂತಾನೆ ಇರ್ತೀವಿ.
ತಿಂತಾ ಇರ್ತೀವಿ. ಓಕೆ, ಅದನ್ನು ಒಂದು ಕುಲ್ಕಸ್ಬು ಇಲ್ಲಿ ಸ್ನೇಹಿತರೆ. ಯಾಕೆ ಅಂತಂದ್ರೆ ಹಿನ್ನೀರು ಪಕ್ಕದಲ್ಲೇ ಹರಿಯೋದ್ರಿಂದ ಪ್ಲಸ್ ಇರೋದ್ರಿಂದ ಇಲ್ಲಿನೂ ಅಷ್ಟೇ ತುಂಬ ಮೀನುಗಳು ಸಿಗ್ತವೆ ಇಲ್ಲಿ. ಅದು ಒಂಥರ ಉದ್ಯೋಗನೇ ಸೃಷ್ಟಿ ಆಗಿದೆ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಇಲ್ಲಿ ನೋಡಿ, ಇದು ವೇದಾವತಿ ನದಿಯ ಹಿನ್ನೀರಿನ ಪ್ರದೇಶನ ನಾನು ನಿಮಗೆ ಕಿರು ಪರಿಚಯ ಮಾಡಿದ್ದೀನಿ. ಓಕೆನಾ ಸ್ನೇಹಿತರೆ, ಇದೇ ಥರ ವಿಡಿಯೋ ನಮ್ದು ಎರಡು ಮೂರು ವರ್ಷದ ಹಿಂದೆನೋ ಒಂದು ವಿಡಿಯೋ ಇದೇ ಥರ ಮಾಡಿದ್ವಿ. ತುಂಬಿ ತುಂಬಿ ಹತ್ತತ್ರ ಊರ ಹತ್ರಕ್ಕೆ ಬಂದಿದ್ದು ಒಂದು ವಿಡಿಯೋ ಮಾಡಿದ್ದೆ. ಈ ಸಲನೂ ಅಷ್ಟೇ ಮಳೆ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಈ ಸಲ ತುಂಬ ನೀರು ಬಂದಿದೆ. ಇನ್ನೇನು ಇನ್ನೊಂದು ಒಂದು ಸ್ವಲ್ಪ ಮಳೆ ಬಂತು ಅಂತಂದರೆ ಹತ್ತತ್ರ ಊರ ಹತ್ರಕ್ಕೂ ಬಂದ್ಬಿಡುತ್ತೆ ಈ ನೀರು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. Okay, bye bye.